KRS ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ನೇತೃತ್ವದಲ್ಲಿ ಪತ್ರಿಕಾ ಸುದ್ದಿಗೋಷ್ಠಿ. ಬಂಗಾರಪೇಟೆ ತಾಲೂಕು ಪಂಚಾಯಿತಿ ಮುಂಭಾಗ 10-1-2025ರಂದು ಪ್ರಜಾ ವಿಮೋಚನಾ ಚಳವಳಿ ಹಾಗೂ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ. ಪ್ರಜಾ ವಿಮೋಚನಾ ಚಳವಳಿ ಹಾಗೂ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ 10-5-2025ರಂದು ತಾಲೂಕು ಪಂಚಾಯಿತಿ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು KRS ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ಚಿಕ್ಕನಾರಾಯಣ ತಿಳಿಸಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಇರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ, ಅವ್ರು ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ವಿರುದ್ಧ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಕೆಲವು ಕಾರಣಾಂತರಗಳಿಂದ, ಅಂದ್ರೆ ಕಾರಣಾಂತರ ಏನಿಲ್ಲ, ಈ ದೇಶದ ಅರ್ಥಶಾಸ್ತ್ರಜ್ಞರು ಮತ್ತು ತಳ ಸಮುದಾಯಗಳ ಸ್ಫೂರ್ತಿದಾಯಕವಾದಂತ ಒಬ್ಬ ಜ್ಞಾನಿ, ಭಾರತದ ಪ್ರಧಾನಿಯಲ್ಲ, ಮಾಜಿ ಪ್ರಧಾನಿಗಳಾದಂತ ಮನಮೋಹನ್ ಸಿಂಗ್ ರವರ ನಿಧನ ಹೊಂದಿದ ಕಾರಣದಿಂದಾಗಿ ನಾವು ನಿಗದಿಪಡಿಸಿರ್ತಕ್ಕಂಥ ಹೋರಾಟದ ದಿನವನ್ನ ನಾವು ನಿಲ್ಲಿಸಿ ನಾವು ತಟಸ್ಥರಾದ್ವಿ. ಜೊತೆಗೆ ಅದರ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಹಮ್ಮಿಕೊಳ್ಳಿಕ್ಕೆ ನಾವು ಸಿದ್ಧರಿದ್ವಿ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ವರ್ಷದ ಪರಿನಿರ್ವಾಣ ದಿನದ ಅಂಗವಾಗಿ ನಾವು ವರ್ಷದ ಅಂತಿಮ ದಿನಗಳಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಚೈತ್ಯಭೂಮಿ ಯಾತ್ರೆಯನ್ನು ಕೈಗೊಳ್ಳುವ ಕಾರಣದಿಂದಾಗಿ ಮತ್ತು ಈ ದೇಶದ ಅಪ್ರತಿಮ ಹೋರಾಟಗಾರರು, ದಲಿತ ಕದನಕಲಿಗಳಾದಂತಹ 500 ಮಂದಿ ವೀರ ಯೋಧರಾದಂತಹ ದಲಿತ ಕದನಕಲಿಗಳು, 28 ಮಂದಿ, 28,000 ಎರಡನೇ ಬಾಜಿರಾವ್ ಪೇಶ್ವೆಯ ಸೈನಿಕರನ್ನು ಸದೆಬಡಿದಂತಹ ದಿನ 1818ನೇ ಸಾಲಿನಲ್ಲಿ ಆ ದಿಗ್ವಿಜಯವನ್ನು ಸಾಧಿಸಿರ್ತಕ್ಕಂಥ ದಿನಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 1928ನೇ ಸಾಲಿನಲ್ಲಿ ಮಹಾರಾಷ್ಟ್ರದ ಭೀಮಾ ನದಿಯ ದಡದ ಮೇಲೆ ಅವರ ನೆನಪಿಗಾಗಿ, ಅವರ ಸ್ಮರಣೆಗಾಗಿ, ಅವರ ಒಂದು ಜ್ಞಾಪಕಾರ್ಥಕವಾಗಿ ಮಾಡಿರ್ತಕ್ಕಂಥ ಒಂದು ವೀರ ಯೋಧರ ಸ್ತಂಭಕ್ಕೆ ನಮನಗಳನ್ನು ಸಲ್ಲಿಸುವ ಕಾರಣದಿಂದಾಗಿ ನಾವು ಆ ಕಾರ್ಯಕ್ರಮವನ್ನ ನಿಲ್ಲಿಸಿ, ಈಗ ಮುಂದಿನ ದಿನಗಳಲ್ಲಿ ಇದೇ ತಿಂಗಳ 10ನೇ ತಾರೀಕಿನಂದು ನಾವು ಈ ಬಂಗಾರಪೇಟೆ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತ ಮತ್ತು ಅವರು ಸೇವೆಯನ್ನು ವಹಿಸಿದ ದಿನಗಳಿಂದ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಒಂದೊಂದು ಅಂಕಿಅಂಶಗಳ ಪ್ರಕಾರ ಕೊಡ್ತೀನಿ. ನಾನೆಲ್ಲ ಪತ್ರಿಕಾ ಮಾಧ್ಯಮಗಳಲ್ಲಿ ಕೂಡ ಕೊಟ್ಟಿದ್ದಾರೆ. ಪತ್ರಿಕಾ ಮಾಧ್ಯಮಗಳಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಪತ್ರಿಕಾ ಮಾಧ್ಯಮಗಳಲ್ಲಿ ಜಿಲ್ಲೆಯ ಅಧಿಕಾರಿಗಳ ನಿಯೋಜನ ದಂಧೆ ಎಗ್ಗಿಲ್ಲದೆ ಸಾಗಿದೆ. ನಾನೇನಿರ್ತಕ್ಕಂಥದ್ದಲ್ಲ, ಈ ನಮ್ಮನ್ನ ಕೆಲವು ಹಿತಾಸಕ್ತಿಗಳು. ನನಗೆ ನಾನು ಯಾರಿಗೂ ದ್ವೇಷ ಕಂಡುಕೊಂಡು ನಾನು ಹೋರಾಟ ಮಾಡುವಂತವನಲ್ಲ. ಎಲ್ರಿಗೂ ಗೌರವವಾಗಿ ನಾನು ಗೌರವ ಕೊಡ್ತೀನಿ, ಗೌರವವಾಗಿ ನಾನು ಹೋರಾಟ ಮಾಡ್ತೀನಿ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟಂತ ತಾಲೂಕು ಬಂಗಾರಪೇಟೆ ಅಲ್ಲ, ಕೋಲಾರ ಅಲ್ಲ, ರಾಜ್ಯದಲ್ಲಿ ಎಲ್ಲರೇ ಯಾವುದು ಭ್ರಷ್ಟಾಚಾರ ಇದೆಯೋ, ರಾಜ್ಯ ನಮ್ದು ರಾಷ್ಟ್ರೀಯ ಪಕ್ಷಗಳೊಂದಿಗೆ ಒಗ್ಗೂಡಿರ್ತಕ್ಕಂಥ ಸಂಘಟನೆ ಮತ್ತು ಸೇನೆ ಕೂಡ ನಮ್ದು ಸಂಘಟನೆ. ಅಂತವರ ಒಂದು ಜೊತೆಗೂಡಿರ್ತಕ್ಕಂಥ ನಮ್ಮ ಹೋರಾಟಗಳು ಅಂತ ನಮ್ಮ ರಾಜ್ಯಾಧ್ಯಕ್ಷ ಬೆಳ್ತೂರು ವೆಂಕಟೇಶ್ವರ ಅವರ ನೇತೃತ್ವದಲ್ಲಿ ನಾವು ನಮ್ಮ ಹೋರಾಟಗಳು ಎಲ್ಲಾ ಕಡೆಗಳು, ಕರ್ನಾಟಕ ರಾಜ್ಯದ ಹೋರಾಟಗಳು ನಾವು ನಿರಂತರ ಹೋರಾಟ ಮಾಡ್ತಾ ಇದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNewsಕನ್ನಡ.